ದಾವಣಗೆರೆ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾದಂಥ ಜಿ.ಬಿ. ವಿನಯಕುಮಾರ್ ಅವರ ಇನ್ನೇನು ನಾಳೆ ಅವರ ಚಿಹ್ನೆಯನ್ನು ಪ್ರದರ್ಶಿಸಲಿದ್ದು, ಅದಕ್ಕೂ ಮುನ್ನ ಅವರ ಕಾರ್ಯಕರ್ತರನ್ನು ಭೇಟಿ ಮಾಡಿದಾಗ ವಿನಯಕುಮಾರ್ ಅವರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ಹಂಚಿಕೊಂಡ ಕ್ಷಣ ಕೆಲವರ ವಿದ್ಯಾವಂತರು, ಅಹಿಂದ ನಾಯಕರು, ಯುವಕರು ಹೊಸಬರಿಗೆ ಒಂದು ಅವಕಾಶ ಕೊಡಬೇಕು. ಹಳೆಯ ಕುಟುಂಬ ರಾಜಕಾರಣದಿಂದ ಬೇಸತ್ತ ಮತದಾರ ಪ್ರಭುಗಳು ಅಭಿಪ್ರಾಯಗಳು ಮಾತ್ರ ಅದ್ಭುತವಾಗಿದೆ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮತದಾರರೇ, ಇವತ್ತಿನ ದಿವಸ ಒಬ್ಬ ಯುವಕ ವಿನಯ್ ಕುಮಾರ್ ಅಂತೇಳಿ ಕಾಂಗ್ರೆಸ್ನಿಂದ ಟಿಕೆಟು ಆಗಬೇಕಾಗಿತ್ತು. ಆದರೆ ಅವರಿಗೆ ಡೆಲ್ಲಿ ತನಕ ಇವ್ರ ಹೆಸರು ಹೋಗಿ ಡೆಲ್ಲಿನಲ್ಲಿ ಏನೋ ರಾಜಕೀಯ ನಡೆದು ಅವರಿಗೆ ಕಾಂಗ್ರೆಸ್ ಟಿಕೆಟು ಸಿಗದೇ ಇರೋದ್ರಿಂದ ಅವರ ಅಭಿಮಾನಿಗಳೆಲ್ಲ ಸೇರಿ ಅವರನ್ನು ಕಣದಿಂದ ಯಾವುದೇ ಕಾರಣಕ್ಕೂ ಹಿಂತೆಗಿಬಾರ್ದು ಅಂತಂತಂದು ಅವ್ರನ್ನ ನಿಲ್ಲಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಮತಬಾಂಧವರು ಅವರಿಗೆ ಓಟ್ ಹಾಕಿ, ಓಟ್ ಹಾಕುವ ಮುಖಾಂತರ ಅವರನ್ನು ಗೆಲ್ಲಿಸುವ ಪ್ರಯತ್ನ ಮಾಡಬೇಕಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಸರ್, ವಿನಯ್ ಸರ್ ಅವರು ಹೆಂಗಿದ್ದಾರೆ, ಈ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಚಿಂತನೆಗಳು ಭಾಳ ನಾಜೂಕಾಗಿ ಉತ್ತಮವಾದ ಕೆಲಸ ಮಾಡಲಿಕ್ಕೆ ಒಳ್ಳೆಯ ಸಹಾಯ ಸಹಕಾರ ಜನಕ್ಕೆ ಸಿಗುವಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ನಾವು ಗೆಲ್ಸ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನಮ್ಮ ಕಾಲ ಮೇಲೆ ನಾವೇ ಕಲ್ಲು ಎತ್ತಕ್ಕೆನ್ನುವಂಥ ಸಂದರ್ಭಗಳು ಬರೋದು ಭಾಳ ಖಂಡಿತ. ಅದಕ್ಕಾಗಿ ನಾವು ಒಗ್ಗಟ್ಟಿನಿಂದ ವಿನಯ್ ಕುಮಾರನ್ ಗೆಲ್ಸೋದಕ್ಕೆ ಭಾಳ ಶ್ರಮ ಪಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ಒಳ್ಳೆ ಮನುಷ್ಯರು, ಒಳ್ಳೆ ವ್ಯಕ್ತಿ, ಅವರಿಗೆ ಮತ ಕೊಡೋಕಂತ ನಾವು ಇಲ್ಲಿ ಬಂದವು, ಕಾಣಕ್ಕೆ ಬಂದವು ಸರ್.
ಇದು ಹೊಸ ಯುವಕರು ಬೆಳಿಬೇಕಂದ್ರೆ ನಮ್ಮ ವಿನಯ್ ಕುಮಾರ್ ಸಾರಿಗೆ ಓಟ್ ಹಾಕ್ಬೇಕು. ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು. ಈ ನಮ್ಮ ಕ್ಷೇತ್ರಕ್ಕೆ ಹೊಸ ಹೊಸ ಕ್ಯಾಂಡಿಡೇಟ್ ಬರ್ಬೇಕು ಪಕ್ಷಾಂತರ.
ಪ್ರಥಮದಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪಾದಕ್ಕೆ ನಮಸ್ಕರಿಸುತ್ತಾ ಸಮಸ್ತ ದಾವಣಗೆರೆಯ ಲೋಕಸಭಾ ಮತಕ್ಷೇತ್ರದ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಿಂದುಳಿದ ವರ್ಗದ ಯುವ ನಾಯಕರು, ಆ ಬಡವರ ಬಂಧು, ದೀನ ದಲಿತರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜಿ.ಬಿ. ವಿನಯ್ ಕುಮಾರ್ ಅವರಿಗೆ ತಮ್ಮ ಒಂದು ಮತವನ್ನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನೀಡಬೇಕಾಗಿ ವಿನಂತಿ. ಕಾರಣ ಅವ್ರಿಗೆ ಯಾಕೆ ಮತ ನೀಡಬೇಕಪ್ಪ ಅಂದ್ರೆ, ಇವತ್ತು ಈ ಒಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ, SC ST ಜನಾಂಗದ ಒಂದು ಮತಗಳು ಅತ್ಯಧಿಕ ನಿರ್ಣಯವಾಗಿರುವುದರಿಂದ ಈ ಒಂದು ಅಭ್ಯರ್ಥಿಗೆ ತಮ್ಮ ಮತವನ್ನು ನೀಡಬೇಕು. ಹಾಗೂ ಬೇರೆ ಯಾರಾದರೂ ಈ ಒಂದು ಸನ್ನಿವೇಶದಲ್ಲಿ ಇದ್ದಿದ್ರಪ್ಪ ಅಂದ್ರೆ ಇವತ್ತು 10 ಕೋಟಿನೋ 20 ಕೋಟಿನೋ ದುಡ್ಡು ತಗೊಂಡು ಯಾರ್ದೋ ಹಿಂದೆ ಹೋಗಿ ಪ್ರಚಾರ ಮಾಡ್ತಿದ್ರು. ಇವ್ರು ಆ ಥರ ಮಾಡಿಲ್ಲ. ಪ್ರಾಮಾಣಿಕವಾಗಿ ದಾವಣಗೆರೆ ಜನರ ಒಂದು ಮನಮುಟ್ಟುವ ವಿಶ್ವಾಸದಲ್ಲಿ ಮತವನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ದಾವಣಗೆರೆ ಕ್ಷೇತ್ರದ ಮಹಾಜನತೆಯಲ್ಲಿ ತಮ್ಮ ಕಾಲು ಬಿದ್ದು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ವಿನಯ ನನಗೆ ಮತ ನೀಡಿ ಮತ್ತು ಮತವನ್ನು ಹಾಕಿಸಿ ಎಂದು ತಮ್ಮಲ್ಲಿ ಕಳೆ ಕಳೆಯ ಮನವಿ ಮಾಡ್ಕೊಳ್ತಾ ಇದ್ದೇನೆ.